ಹೌದು ಫ್ರೆಂಡ್ಸ್, ತಲೈವ ಈ ಎತ್ತಿನ ಬಗ್ಗೆ ಗಾಡಿ ರೇಸ್ ಖಾನ್ದಾನಿಲಿ ಯಾರಿಗೆ ಗೊತ್ತಿಲ್ಲ ಹೇಳಿ. Hello friends, welcome back to our YouTube channel Ettina Samrajya. ಸ್ನೇಹಿತರೆ, ತಲೈವ ಎತ್ತಿನ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ತಲೈವ ಈ ಎತ್ತು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ಗ್ರಾಮದಲ್ಲಿತ್ತು. ಈ ಎತ್ತು ಬೇರೆ ರಾಜ್ಯದಿಂದ ಇದರ ಮಾಲೀಕರು ಇದನ್ನು ಕರ್ನಾಟಕಕ್ಕೆ ತಂದಿದ್ದರು. ಈ ಎತ್ತು ತ ಕರುವಿದ್ದಾಗಲೇ ತನ್ನ ಪ್ರಸಿದ್ಧಿಯನ್ನು ಬಹಳಡೆ ಸಾಧಿಸಿ ತೋರಿಸಿತ್ತು. ಮೂಲತಃ ತೇಗೂರು ಗ್ರಾಮದಲ್ಲಿ ನಡೆಯುವಂತಹ ವರ್ಲ್ಡ್ ಕಪ್ ರೇಸ್ ಎಂಬ ತೇಗೂರಿನ ಎತ್ತಿನ ಗಾಡಿ ರೇಸ್ನಲ್ಲಿ ತಾನು ಸಣ್ಣ ಕರುವಿದ್ದಾಗಲೇ ದೇಹ ಮತ್ತು ಬಲದಲ್ಲಿ ಹೆಚ್ಚಾಗಿರುವ ಎತ್ತುಗಳನ್ನು ಸೋಲಿಸಿ ತೇಗೂರಿನಲ್ಲಿ ಸ್ಥಾನವನ್ನು ಪಡೆದು ಎಲ್ಲರ ಮನೆ ಮಾತಾಗಿತ್ತು. ಈ ಎತ್ತು ಸಣ್ಣ ಕರುವಿದ್ದಾಗಲೇ ಗರುಡ ಎಂಬ ಎತ್ತಿನ ಜೊತೆಗೆ ತೇಗೂರಿನ ರೇಸ್ನಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿತ್ತು. ಈ ಎತ್ತುಗಳ ಓಟಕ್ಕೆ ಎಷ್ಟೋ ಜನರು ಬೆಚ್ಚಿ ಬೆರಗಾಗಿ ಹೋಗಿದ್ದರು. ಅಂಥ ಪ್ರದರ್ಶನವನ್ನು ಈ ಎರಡು ಕರುಗಳು ನೀಡಿದ್ದವು. ಇದರಿಂದ ಈ ಎತ್ತುಗಳ ಮೇಲಿದ್ದ ನಂಬಿಕೆ ಇನ್ನಷ್ಟು ಹೆಚ್ಚಾದವು. ಗಾಡಿ ರೇಸ್ನಲ್ಲಿ ಬೆಟ್ಟಿಂಗ್ ಆಡುವವರ ತಲೆ ಕೆಡಿಸಿಕೊಂಡಿದ್ದರು. ಅಂತಹ ಅತ್ಯುತ್ತಮವಾದ ಪ್ರದರ್ಶನವನ್ನು ಈ ಎರಡು ಸಣ್ಣ ಕರುಗಳು ಅಂತಹ ದೊಡ್ಡ ರೇಸ್ನಲ್ಲಿ ಜನರಿಗೆ ನೀಡಿದ್ದವು. ಇದರಿಂದ ತನ್ನದೇ ಆದಂತಹ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಅಭಿಮಾನಿ ಬಳಗವನ್ನು ಈ ಎತ್ತುಗಳು ಕಂಡಿದ್ದವು. ನೋಡಲು ಸುಂದರವಾಗಿ ಕಾಣುವಂತಹ ಈ ಎತ್ತು ತನ್ನ ಅಭಿಮಾನಿಗಳನ್ನು ತನ್ನ ನೋಟದಲ್ಲೇ ಸೆಳೆಯುತ್ತಿತ್ತು. ಮತ್ತು ಈ ಎತ್ತಿನ ಬಲ ಮತ್ತು ಚಾಣಾಕ್ಷತನದಿಂದ ಅತ್ಯುತ್ತಮವಾಗಿ ಗಾಡಿ ರೇಸ್ಗಳನ್ನು ಓಡುತ್ತಿತ್ತು.
ತೇಗೂರಿನ ರೇಸ್ನ ಬಳಿಕ ಈ ಎತ್ತು ಅನೇಕ ಕಡೆಯಲ್ಲಿ ಭಾಗವಹಿಸಿ ಹಲವಾರು ಬಹುಮಾನಗಳನ್ನು ತನ್ನ ಮುಡಿಗೇರಿಸಿಕೊಂಡಿತ್ತು. ಈ ಎತ್ತು ಜೋಡಿನ ಜೋಡಿಯಾಗಿ ಗರುಡ, ಭೀಮ, ಸಿಪಾಯಿ, ಗಗನ್, ಏಳು ಕೋಟಿ, ಶೂನ್ಯ, ಬ್ರ್ಯಾಂಡ್ ಅಣ್ಣಪ್ಪ ಮತ್ತು ಇನ್ನೂ ಇತರ ಹಲವಾರು ಎತ್ತುಗಳನ್ನು, ಚಾಂಪಿಯನ್ ಎತ್ತುಗಳನ್ನು ಜೊತೆ ಮಾಡಿ ರೇಸ್ನಲ್ಲಿ ಭಾಗವಹಿಸುತ್ತಿದ್ದರು. ಈ ಎತ್ತು ಎರಡು, ಮೂರು, ನಾಲ್ಕನೇ ಸ್ಥಾನವನ್ನು ಗೆದ್ದು ಒಂದನೇ ಸ್ಥಾನಕ್ಕಾಗಿ ತಯಾರಿಯನ್ನು ನಡೆಸುತ್ತಿತ್ತು.
ಈ ಎತ್ತು ಓಡುವ ವೇಗಕ್ಕೆ ಸಮಬಲವಾದ ಎತ್ತನ್ನು ಹುಡುಕಿ ಜೋಡಿ ಮಾಡಿ ಪ್ರಥಮ ಬಹುಮಾನವನ್ನು ಪಡೆದುಕೊಂಡರು.
ಈ ಎತ್ತು ತನ್ನ ಒಂದನೇ ಸ್ಥಾನವನ್ನು ಪಡೆದುಕೊಳ್ಳುವ ಕನಸನ್ನು ಶೂನ್ಯ ಎಂಬ ಎತ್ತಿನ ಜೊತೆಗೆ ನನಸು ಮಾಡಿಕೊಂಡಿತ್ತು. ಅದರ ಬಳಿಕ ಹಲವಾರು ಕಡೆಯ ಬೇರೆ ಬೇರೆ ಎತ್ತುಗಳ ಜೊತೆ ಹಲವಾರು ಬಹುಮಾನವನ್ನು ಪಡೆದುಕೊಂಡಿತ್ತು.
ಈ ಎತ್ತಿಗೆ ಇನ್ನು ಮುಂದೆಯೂ ಕೂಡ ಇದೇ ತರಹದ ಯಶಸ್ಸು ಸಿಗಲಿ ಎಂದು ಬಯಸುತ್ತಾ, ಈ ಎತ್ತಿನ ತರಹದ ಮುಂದಿನ ಯಾವ ಎತ್ತಿನ ವಿಡಿಯೋವನ್ನು ಮಾಡೋಣ ಎಂದು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.